ಡೈರಿ ಫಾರಂ ಮೇಲೆ ಆಹಾರ ಸುರಕ್ಷತಾ ಇಲಾಖೆಯ ಅಧಿಕಾರಿಗಳಿಂದ ದಾಳಿ. ಹಾಲಿನ ಫ್ಯಾಟ್ ಹೆಚ್ಚಿಸಲು ಬೇಕಾದ ಕೃತಕ ಕಚ್ಚಾ ಪದಾರ್ಥ ಜಪ್ತಿ. ಊಟಕ್ಕೆ ಬಳಸುವ ಎಣ್ಣೆ ಹಾಗೂ ಕಳಪೆ ಮಟ್ಟದ ಪೌಡರ್ ಜಪ್ತಿ. ಔರಾದ ತಾಲೂಕಿನ ಕಂಡಿಕೆರೆ ಗ್ರಾಮದ ಅಶೋಕ್ ತಂದೆ ಮಾರುತಿರಾವ್ರವರ ಹಾಲಿನ ಡೈರಿ ಫಾರಂ ಮೇಲೆ ಆಹಾರ ಸುರಕ್ಷತೆ ಇಲಾಖೆಯ ಅಧಿಕಾರಿಗಳಾದ ಕಿಶೋರ್ ಕುಮಾರ್ ಕಂಬಾಳೆ, ಯಾದಗಿರಿ KMF ಅಧಿಕಾರಿ ಡಾಕ್ಟರ್ ಪಾಂಡುರಂಗ ಪಾಟೀಲ್, ಬೀದರ್ ಸಹಾಯಕ ವ್ಯವಸ್ಥಾಪಕ ಡಾಕ್ಟರ್ ಅಂಕಿತಾ ಡೈರಿ ಫಾರಂ ಮೇಲೆ ದಾಳಿ ಮಾಡಿ ಹಾಲನ್ನು ಪರಿಶೀಲಿಸಿದ್ದು, ಪರಿಶೀಲನೆ ವೇಳೆ ಮಹಾರಾಷ್ಟ್ರ ಮೂಲದಿಂದ ತಯಾರಿಸಿಕೊಂಡಿದ್ದ ಹಾಲಿನ ಪೌಡರ್ 5 ಬ್ಯಾಗ್ ಸಿಕ್ಕಿರುತ್ತದೆ. ಸದರಿ ಹಾಲಿನ ಪೌಡರ್ ಮಿಲ್ಕ್ ಮಿಸ್ಟ್ ಅಂತ ಇದ್ದು, ಅದನ್ನು ಸರಿಯಾದ 300 ಲೀಟರ್ ಹಾಲಿನ ಜೊತೆಗೆ 80 ಲೀಟರ್ ಕಲಬೆರಕೆ ಹಾಲು ಬೆಳಗ್ಗೆ ಮತ್ತು ಸಾಯಂಕಾಲ ಸರಬರಾಜು ಮಾಡುತ್ತಿದ್ದನು ಎಂದು ಅಧಿಕಾರಿಗಳಿಂದ ತಿಳಿದು ಬಂದಿದೆ. ಹಾಲಿನ ಜೊತೆ ಕಲಬೆರಕೆ ಮಾಡಿ KMF ರವರಿಗೆ ಮಾರಾಟ ಮಾಡುತ್ತಿದ್ದನು. KMF ಅಧಿಕಾರಿಗಳು ಹಾಲಿನ ಗುಣಮಟ್ಟ ಪರಿಶೀಲಿಸಿದಾಗ ಸಂಶಯ ಬಂದು ಸದರಿಯವನಿಗೆ ನೋಟಿಸ್ ನೀಡಿರುತ್ತಾರೆ. ನೋಟಿಸ್ಗೆ ಉತ್ತರ ನೀಡದೇ ಇದ್ದಾಗ ಇಂದು ದಾಳಿ ಮಾಡಿ ಮಿಲ್ಕಿ ಮಿಸ್ಟ್ ಪೌಡರ್ ಇರುವ 5 ಬ್ಯಾಗ್ಗಳನ್ನು ಜಪ್ತಿಪಡಿಸಿಕೊಂಡು ಲ್ಯಾಬ್ನಲ್ಲಿ ಪರೀಕ್ಷೆ ಮಾಡಲು ತೆಗೆದುಕೊಂಡು ಹೋಗಿ ಪರಿಶೀಲಿಸಿ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಔರದ್ ಪೊಲೀಸ್ ಠಾಣೆ PSI Waseem Patil ಹಾಗೂ ಸಿಬ್ಬಂದಿ ಉಪಸ್ಥಿತರಿದ್ದರು. ವರದಿ ಶ್ರೀಮಂತರಾವ ಇಂಚುರೆ.